ವೇದಿಕೆಯಲ್ಲಿರುವ ಎಲ್ಲರಿಗೂ ವಂದಿಸುತ್ತಾ, ಹಾಗೆ ಸಭಾಭವನದಲ್ಲಿ ನೆರೆದಿರುವ ಎಲ್ಲರಿಗೂ ವಂದನೆಗಳು. ನನ್ನ ಈ ಮಾತನ್ನು ಪ್ರಾರಂಭ ಮಾಡುವ ಮೊದಲು ದೇಶಕ್ಕೆ ತಾಯಿಯ ಸ್ಥಾನದಲ್ಲಿರುವ ರೈತನಿಗೆ ವಂದಿಸುತ್ತಾ, ನಮ್ಮೆಲ್ಲರ ಶಾಂತಿಗೆ ಕಾರಣರಾದ ಯೋಧರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತೀನಿ. ಹಿತ್ತಲ ಗಿಡ ತನ್ ತಾಯಿ ಮಾಡುವಂಥ ಅಡಿಗೆ ಇದನ್ನು ಯಾಕೆ ಮಾಡಿದಿರಿ, ಇದು ನನಗೆ ಬೇಡ, ನನಗೆ ಸೇ ಯಾವ ವಸ್ತುಗಳು ಶೀತ ಆಗಿರುವಂತಹ ಮಗುವಿನ ಶೀತವನ್ನು ಕಡಿಮೆ ಮಾಡುತ್ತೆ, ಯಾವ ಗಿಡದ ಕಷಾಯ ಕೊಡಬೇಕು, ಯಾವ ಗಿಡದ ತಂಬುಳಿ ಕೊಡಬೇಕು, ಯಾವ ಸೊಪ್ಪಿನ ಬಜ್ಜಿ ಮಾಡಿ ಕೊಡಬೇಕು. ಗೊಜ್ಜು ಬಜ್ಜಿ ಹೆಸರುಗಳು ಮುಂದಿನ ಜನ್ರೇಷನ್ಗೆ ಗೊತ್ತೇ ಇಲ್ಲ, ಗೊತ್ತಾಗೋದು ಇಲ್ಲ. ಹಾಗಾಗಿ ಇದು ಯುವಗೋಷ್ಠಿ ಈಗಿನ ಯುವಕರಿಗೆ ಬೇಕಾಗಿರುವಂಥದ್ದು. ಒಂದು, ನಾವು ಆಹಾರವೇ ಔಷಧವಾಗಿ ತಿಂದಂಥವ್ರು, ಕ್ಷಮಿಸಿ, ಆಹಾರವೇ ಔಷಧವಾಗಿ ಊಟ ಮಾಡಿದಂಥವ್ರು. ಈಗಿನ ಈಗ ನಮ್ಮ ಮಕ್ಕಳ ಜೊತೆಗೆ ನಾವು ಸಹ ಔಷಧವನ್ನೇ ಆಹಾರವಾಗಿ ತಗೊಳ್ತಾ ಇದ್ದೀವಿ ಅಲ್ವಾ? ಬೆಳಿಗ್ಗೆ ತಿಂಡಿಗೆ ಮೊದಲು ಒಂದು ಮಾತ್ರೆ ತಿಂತೀವಿ, ತಿಂಡಿ ಆದಮೇಲೆ ಎರಡು ಮಾತ್ರೆ ತಿಂತೀವಿ, ಊಟಕ್ಕಿಂತ ಮೊದಲು ತಿಂತೀವಿ. ಅಲ್ಲೇ ಆ ಮಾತ್ರೆ ಮಾತ್ರೆ ಜೊತೆಗೆ ಸೇವಿಸುವ ನೀರು, ಅದರ ದುಷ್ಪರಿಣಾಮ, ಇವಿಷ್ಟು ನಮ್ಮ ಆಹಾರವನ್ನು ಕಂಟ್ರೋಲ್ ಮಾಡಿಬಿಟ್ಟಿರುತ್ತೆ. ನಾವೆಲ್ಲ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ಗೆ ಮಕ್ಕಳಿದ್ದೀರಲ್ಲ, ಮಕ್ಕಳೇ ನೀವು ನಂಬಲ್ಲ, ಬಾಯಿ ಮೇಲೆ ಬೆರಳಿಟ್ಕೋತೀರಿ. ಏಳನೇ ಕ್ಲಾಸು ಎಂಟನೇ ಕ್ಲಾಸಲ್ಲಿ ನೀವು ಅದೇ ವಯಸ್ಸಿನವ್ರು ಅನ್ಕೋತೀವಿ. ಐದರಿಂದ ಆರು ದೋಸೆ ತಿಂತಿದ್ವಿ. ಇನ್ನೂ ಜೋರಾಗಿರೋರು ಎಂಟು ಒಂಬತ್ತು ದೋಸೆ ತಿಂತಾಯಿದ್ರು. ತಿನ್ನೋಕ್ಕಾಗುತ್ತಾ ನಿಮ್ಗೆ ಯಾರಿಗಾದ್ರೂ? ಇಲ್ಲ. ಅದೊಂದೇ ಒಂದೇ ದೋಸೆ ಒಂದೇ ಉದಾಹರಣೆ. ಯಾಕೆಂದರೆ ನಿಮ್ಮಲ್ಲಿ ಇಲ್ಲಿ ಗಂಜಿ ಊಟ ಇರ್ಬೋದು, ನಮ್ಮ ಶಿವಮೊಗ್ಗ ಜಿಲ್ಲೆ ಚಿಕ್ಕಮಗಳೂರು ಕಡೆ ಎಲ್ಲ ದೋಸೆ, ಯಾಕೆಂದರೆ ಅಕ್ಕಿ ಹೆಚ್ಚಾಗಿ ಬೆಳೆಯೋದ್ರಿಂದ ಹಾಗೆ. ಇನ್ನು ಔಷಧಿಯ ಬಗ್ಗೆ ಯೋಚನೆ ಎಲ್ಲಿ ಮಾಡ್ತೀರಿ? ಊಟ ಹಂತಗಳಲ್ಲಿ ನಾವು ಏನನ್ನ ತಿನ್ನಬೇಕು, ಯಾಕೆ ತಿನ್ನಬೇಕು ಅನ್ನುವಂಥ ಸತ್ಯವನ್ನು ತಿಳ್ಕೊಂಡು ಅಲ್ಪ ಸ್ವಲ್ಪ ತಾಯಂದಿರು ಉಳಿಸ್ಕೊಂಡಿರುವಂಥ ಜ್ಞಾನವನ್ನು ಅವರಿಗೆ ಉಪಯೋಗ ಮಾಡ್ಲಿಕ್ಕೆ ಬಿಟ್ಟು ಸೃಷ್ಟಿಯಾಗೋದ್ರಲ್ಲಿ ತಪ್ಪು ಕನಸೇ ಇಲ್ಲ. ಅದು ನಿಜವಾಗಿಯೂ ಎಲ್ಲರ ಕನಸುಗಳು ಅಲ್ಲಿ ಮತ್ತೆ ಸಾಕಾರಗೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಹಿಟ್ಟಲ ಹಿತ್ತಲ ಗಿಡವೂ ಮದ್ದೇ, ಹೌದು, ನಾನು ಉತ್ತರನೇ ಕೊಟ್ಟಿರೋದಲ್ಲಿ ಪ್ರಶ್ನೆ ಅಲ್ಲ. ಹಿತ್ತಲ ಗಿಡವು ಮದ್ದೇ ಯಾಕೆ ಅಂತ ಅಂದರೆ, ಒಂದು ನಮ್ಮ ರೈತರಾದಂಥವರಿಗೆ ಈಗ ಯಾವ್ಯಾವ ಗಿಡಗಳು ನಮಗೆ ಔಷಧೀಯ ಗುಣಗಳನ್ನು ಹೊಂದಿದೆ ಅನ್ನೋದೇ ಗೊತ್ತಿಲ್ಲ. ಯಾಕೆ ಅಂದರೆ ಕೃಷಿ ಸುಲಭವಾಗಬೇಕು, ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಕಳೆ ಕೀಳಕ್ಕೆ ಯಾರು ಬರ್ತಾರೆ, ಕಳೆನಾಶಕ ಹೊಡೆದು ಬಿಡ್ತಾರೆ. ಬೇಕಾಗಿರುವಂಥದ್ದು ಬೇಡದೇ ಇರುವಂಥದ್ದು ಎಲ್ಲ ಸಸ್ಯಗಳು ನಾಶವಾಗ್ತಾ ಇದೆ. ಹುಡುಕಿದ್ರು ನಾನು ಮೊನ್ನೆ ನಮ್ಮ ಆದಿವಾಸಿ ಜೇನುಕುರುಬ ಕಮ್ಯುನಿಟಿಯ ಹೆಣ್ಣು ಮಕ್ಕಳು ವಾಸ ಮಾಡುವಂಥ, ಜೇನುಕುರುಬ ಕಮ್ಯುನಿಟಿಯವರು ವಾಸ ಮಾಡುವಂಥ ಜಾಗಗಳನ್ನು ಹಾಡಿಗಳು ಅಂತ ಹೇಳ್ತಾರೆ. ಹಾಡಿಗಳಿಗೆ ಗಿಡದ ಫೋಟೋ ತಗೊಂಬರಕ್ಕೆ ಹೋದೆ. ನೀವು ನಂಬಲ್ಲ, ಅರ್ಧ ದಿನ ಮುಕ್ಕಾಲು ದಿನ ಓಡಾಡಿದ್ರು ನಾನು ಬೇಕು ಅಂತ ಹೋಗಿದ್ದ ಗಿಡಗಳು ನನಗಲ್ಲಿ ಸಿಗ್ಲಿಲ್ಲ. ಬಹಳ ಬೇಸರ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ಏನ್ ಪ್ರಯೋಜನ, ಬೇಸರ ಪಟ್ಕೋಬೇಕಷ್ಟೇ, ಪರಿಹಾರ ನಮ್ಮ ಹತ್ರ ಇಲ್ಲ. ಹಾಗಾಗಿ ನಾನು ಗರಿಕೆ ಹುಲ್ಲಿನಿಂದ ಶುರು ಮಾಡ್ತೀನಿ. ಗರಿಕೆ ಹುಲ್ಲನ್ನ ಮೊದಲು ಎಲ್ಲ ಕಡೆ ನೋಡ್ತಾ ಇದ್ವಿ. ನಾವು ಓಡಾಡುವ ರಸ್ತೆಯ ಇಕ್ಕೆಲೆಗಳಲ್ಲಿ ಗರಿಕೆ ಹುಲ್ಲನ್ನ ನೋಡ್ತಾ ಇದ್ವಿ. ಗರಿಕೆ ಹುಲ್ಲು ಪೂಜೆಗೂ ಶ್ರೇಷ್ಠ, ಹಾಗೆ ನಮ್ಮ ಆರೋಗ್ಯ ಸುಧಾರಣೆಗೂ ಶ್ರೇಷ್ಠವಾಗಿರುವಂಥದ್ದು. ಜೊತೆಗೆ ಮಣ್ಣಿನ ಸವಕಳಿಯನ್ನ ತಡೆಯುವಲ್ಲಿಯೂ ಒಳ್ಳೆಯ ಕೆಲಸವನ್ನ ಮಾಡುತ್ತೆ. ಮಣ್ಣು ಸವದ್ರೆ ನಮ್ಗೇನಂತೆ ಬಿಡಿ ಅಂತ ಅಂತಾರೆ ನಮ್ಮ ಜನ, ಏನ್ ಮಾಡೋದು? ಹ್ಮ್ ಈ ಗರಿಕೆ ಹುಲ್ಲು ಸಕ್ಕರೆ ಕಾಯಿಲೆಯ ನಿಯಂತ್ರಣವನ್ನ ಮಾಡುತ್ತೆ. ಚರ್ಮ ರೋಗಗಳಿಗೆ ಬಹಳ ಒಳ್ಳೆಯ ಔಷಧ. ನಾನು ಏನು ಔಷಧ ಯಾತಕ್ಕೆ ಹೇಳಲ್ಲ, ಖಂಡಿತವಾಗಿ ಅದರ ಜ್ಯೂಸನ್ನು ಧೈರ್ಯವಾಗಿ ಕುಡಿಬಹುದು. ಹುಲ್ಲಿನಲ್ಲೇ ಅನೇಕ ವಿಧಗಳಿದೆ, ಆದರೆ ಗರಿಕ ಹುಲ್ಲನ್ನು ಅಳತೆ ಗಾತ್ರದಲ್ಲಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿರುತ್ತೆ. ಡಾರ್ಕ್ ಆಗಿರುವಂತಹ ಅಂದರೆ ಗಾಢವಾದ ಹಸಿರು ಬಣ್ಣವನ್ನು ಹೊಂದಿರುತ್ತೆ. ಈ ರೀತಿ ಕಂಡುಹಿಡಿಬೋದು. ಗಣಪತಿಯ ಪೂಜೆಗೆ ಶ್ರೇಷ್ಠ ಅನ್ನುವಂಥ ಇದನ್ನು ಕೇಳಿದ್ದೀನಿ. ಇಲ್ಲಿ ನಾವು ಇನ್ನೊಂದು ವಿಷಯವನ್ನು ನೆನಪಿಸ್ಕೊಳ್ಬೇಕು. ನಮ್ಮ ಹಿರಿಯರು ಎಷ್ಟು ಜಾಣರಿದ್ರು, ಈಗಿನ ಮಕ್ಕಳಿಗೆ ಹಿರಿಯರು ಜಾಣರಲ್ಲ, ದಡ್ರು. ಯಾಕೆಂದ್ರೆ ಕಂಪ್ಯೂಟರ್ ಉಪಯೋಗ್ಸಕ್ಕೆ ಅಜ್ಜಿಗೆ ಬರಲ್ಲ, ಲ್ಯಾಪ್ಟಾಪ್ ಅಂದ್ರೆ ಏನೂ ಗೊತ್ತಿಲ್ಲ, ಟಿ ವಿ ಚಾನಲ್ ಚೇಂಜ್ ಮಾಡಕ್ ಬರಲ್ಲ. ಹಾಗಾಗಿ ಈಗಿನ ಮಕ್ಕಳಿಗೆ ಹಿರಿಯರು ದಡ್ಡರು. ಆದ್ರೆ ನಮ್ಮ ಹಿರಿಯರು ಏನು ಜಾಣರಿದ್ರು ಅಂತ ಅಂದ್ರೆ, ಯಾವ ವಸ್ತು, ಯಾವ ಗಿಡಗಳು, ಯಾವ ಸಸ್ಯಗಳು ನಮ್ಮ ಆರೋಗ್ಯಕ್ಕೆ ಬೇಕೋ ಅವುಗಳನ್ನ ದೇವರಿಗೆ ಪ್ರಿಯ ಅಂತ ಹೇಳ್ಬಿಟ್ರು. ಯಾಕೆ ಅವು ನಾಶವಾಗದೆ ಉಳ್ಕೊಳ್ಳಿ ಅಂತ. ದೇವ್ರ ಹೆಸರು ಹೇಳಿದ್ರೇನೆ ಮನುಷ್ಯ ಬಗ್ಗೋದು ಅಂತ ಗೊತ್ತಿತ್ತು. ಹಾಗಾಗಿ ಅದನ್ನ ದೇವರಿಗೆ ಪ್ರಿಯ ಅಂತ ಮಾಡಿದ್ರು. ಹಾಗಾಗಿ ಅಲ್ಪ ಸ್ವಲ್ಪ ಗರಿಕೆ ಹುಲ್ಲು ಪೂಜೆಗೋಸ್ಕರನಾದ್ರೂ ಕೆಲವರಾದ್ರೂ ಉಳಿಸ್ಕೊಳ್ತಾರೆ. ಕೃಷಿ ಭೂಮಿಯ ಹತ್ರ ನಮ್ಗೆ ನೋಡೋಕೆ ಸಿಗಲ್ಲ ಬಿಡಿ, ಸುಟ್ಟೋಗ್ಬಿಟ್ಟಿರುತ್ತೆ ರೌಂಡ್ ಅಪ್ ಅನ್ನುವಂತಹ ಕಳೆನಾಶಕದಿಂದ. ನಾವು ಅದರಿಂದ ಸುಡ್ತಾ ಇದ್ದೀವಿ, ಅದು ರೈತರಿಗೆ ಗೊತ್ತಿಲ್ಲ. ನೆಕ್ಸ್ಟ್ ಮಾ ತುಳಸಿ ಎಲ್ಲರ ಮನೆಯ ಮುಂದೆ ಪೂಜಿಸಲ್ಪಡುವಂತಹ ತುಳಸಿ, ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ತುಳಸಿ. ತುಳಸಿ ಗಿಡ ಮನೆ ಮುಂದೆ ಇರಲಿ ಅನ್ನುವಂಥದ್ದು ಯಾವ ಕಾರಣಕ್ಕೆ ಅಂದರೆ ಅದು ಅಷ್ಟೊಂದು ಔಷಧೀಯ ಗುಣವನ್ನು ಹೊಂದಿದೆ. ಕೆಲವರು ಹಳೆ ಹಳ್ಳಿಯ ಮನೆಗಳಲ್ಲಿ ಮನೆಯ ಸುತ್ತ ತುಳಸಿಯನ್ನು ಹಾಕ್ತಾ ಇದ್ರು. ಯಾವುದೇ ರೋಗವನ್ನು ಹರಡುವಂತಹ ವೈರಾಣುಗಳು ಅದನ್ನು ದಾಟಿ ಒಳಗಡೆ ಬರ್ತಾ ಇರಲಿಲ್ಲ, ಬರಬಾರ್ದು. ಮನೆಯ ಅಂಗಳವನ್ನು ಸಗಣಿಯಿಂದ ಸಾರಿಸ್ತಾ ಇದ್ದಿದ್ದು ಅದೇ ಕಾರಣಕ್ಕೋಸ್ಕರ. ನಾಟಿ ಹಸುವಿನ ಸಗಣಿಯಲ್ಲಿ ಆ ಒಂದು ಪರಿಣಾಮ ಇತ್ತು, ಅದನ್ನು ದಾಟಿ ಒಳಗಡೆ ಬರದೇ ಇರಲಿ ಅಂತ. ದುಷ್ಟ ಶಕ್ತಿಗಳ ದೇವಿ ಇವಳು ತಡಿತಾಳೆ ಅಂತ ಈ ಈ ರೀತಿಯ ಒಂದು ಕಥೆಯನ್ನ ಮಾಡಿದ್ದು ಇದಕ್ಕೋಸ್ಕರನೇ. ಯಾಕೆ ಅಂದರೆ ತುಳಸಿಯಲ್ಲಿ ಅಂತಹ ಔಷಧಿಯ ಗುಣ ಇದೆ. ಶೀತ, ಕೆಮ್ಮು, ನೆಗಡಿ, ಕಫ ಇದೆಲ್ಲದಕ್ಕೂ ಇದನ್ನು ಔಷಧಿಯ ರೂಪದಲ್ಲಿ ಉಪಯೋಗಿಸ್ತಾರೆ. ನಾನು ಕೆಲವೊಂದು ಔಷಧಿಗಳನ್ನು ನಮ್ಮ ಹೆಣ್ಮಗಳಿದ್ದಾರೆ, ಅವರು ಹಾಡಿಯವರು, ಅವರನ್ನು ಕರೆದು ಹೇಳ್ತೀನಿ. ಮೊದಲು ಇದನ್ನ ಉಪಯೋಗಗಳನ್ನು ಹೇಳಿ ಆಮೇಲೆ ಅವರನ್ನ ವೇದಿಕೆ ಕರಿತೀನಿ. ಮುಂದಿಂದು ತುಂಬೆ ಗಿಡ. ತುಂಬೆ ಗಿಡ ನೋಡಿದ್ದೀರಮ್ಮ ಮಕ್ಕಳೇ? ತುಂಬೆ ಗಿಡನೂ ಸಹ ನೀವು ರಸ್ತೆ ಬದಿಯಲ್ಲಿ ನೋಡುವಂತಹದ್ದು. ತುಂಬೆ ಗಿಡ ನೋಡಿದ್ದೀರಲ್ವಾ? ಇದನ್ನು ಸಹ ಪೂಜೆಗೆ, ಶಿವನ ಪೂಜೆಗೆ ಶ್ರೇಷ್ಠ ತುಂಬೆ ಹೂವುಗಳು ಅಂತ ಹೇಳ್ತಾರೆ. ನೀವು ಈ ಒಂದು ತಿಳ್ಕೊಂಬಿಡಿ ಇವತ್ತಿನಿಂದ, ಇದೊಂದು ಜ್ಞಾಪಕ ಇಟ್ಕೊಳ್ಳಿ. ಯಾವುದು ಪೂಜೆಗೆ ಶ್ರೇಷ್ಠ ಅಂತಾರೋ ಕಣ್ಮುಚ್ಕೊಂಡು ತಿನ್ಬೋದು. ಯಾಕೆ ಅಂದರೆ ಅದು ಔಷಧೀಯ ಗುಣ ಹೊಂದಿದೆ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನುವ ಕಾರಣದಿಂದ ತುಂಬೆ ಹೂವಿನಿಂದ ಹಿಡಿದು ಎಲೆ, ಗಿಡ, ಬೇರಿನವರೆಗೂ ಸಹ ಉಪಯೋಗ ಮಾಡಬಹುದು. ಹಾಗೆಯೇ ತುಳಸಿ. ಮುಂದಿಂದು ನೆಲನೆಲ್ಲಿ. ಈ ನೆಲನೆಲ್ಲಿ ನೋಡಲಿಕ್ಕೆ ನಿಮಗೆ ಆ ಎಲೆಯನ್ನು ಎತ್ತಿ ನೋಡಿದ್ರೆ ಎಲೆಯ ಕೆಳಭಾಗದಲ್ಲಿ ಸಣ್ಣ ಗಾತ್ರದ ನೆಲ್ಲಿಕಾಯಿಗಳಿರುತ್ತೆ. ಎಲೆಯೂ ಸಹ ರಾಜನೆಲ್ಲಿ ಗಿಡ ಅನ್ ಹೋಲ್ ಆ ಎಲೆಗಳನ್ನು ಹೋಲುವ ಸಣ್ಣ ಅದು ಸ್ವಲ್ಪ ರೌಂಡ್ ಉದ್ದ ಇರುತ್ತೆ, ಇದು ಈ ರೀತಿ ಇರುತ್ತೆ. ಇದು ಸಹ ಉದರಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಗೆ ಬಹಳ ಪರಿಣಾಮಕಾರಿ. ಹಳ್ಳಿಗಳಲ್ಲಿ ಹಿಂದೆ ಸಣ್ಣ ಪುಟ್ಟ ಈ ನಾಟಿ ವೈದ್ಯರುಗಳು ಈ ಜಾಂಡೀಸ್ ಅಂತ ಕಾಯಿಲೆಗೆ ಇದರಿಂದನೇ ಮದ್ದನ್ನು ಕೊಡ್ತಾ ಇದ್ರು, ಔಷಧಿಯನ್ನು ಮಾಡಿ ಕೊಡ್ತಾ ಇದ್ರು. ಮೊದಲ ಹಂತದ ಜಾಂಡೀಸ್ ಕಾಯಿಲೆಗಳಿಗೆ ಈಗಲೂ ಸಹ ಇದರಿಂದ ಔಷಧಿಯನ್ನು ತಯಾರಿಸಿ ಕೊಡ್ತಾರೆ. ಔಷಧಿಯ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ, ಯಾವುದೇ ನಾನು ಔಷಧಿಯ ವಿಜ್ಞಾನದಲ್ಲಿ ಓದಿದವಳಲ್ಲ. ತಿಳಿದಿರುವಂಥದ್ದು, ನಾನು ಸಣ್ಣವಳಿದ್ದಾಗ ನನಗೂ ಇದೇ ಔಷಧಿಯನ್ನು ಕೊಡಿಸಿ ಮೊದಲ ಹಂತದ ಜಾಂಡಿಸ್ ಗುಣವಾಗಿದ್ದರಿಂದ ಹೇಳ್ತಾ ಇದ್ದೀನಿ. ಇವೆಲ್ಲವೂ ನಾವು ದಾರಿಲಿ ಹೋಗ್ತಿದ್ರೆ ನಮ್ಮ ಅದ್ರ ಕಡೆ ಗಮನನೇ ಕೊಡೋಲ್ಲ. ಆದರೆ ಅವು ಎಷ್ಟು ಮಹತ್ವಪೂರ್ಣ ಸಸ್ಯಗಳು. ಇದ್ರದ್ದು ಚಟ್ನಿ ಮಾಡ್ತಾರೆ, ತಂಬುಳಿ ಮಾಡ್ತಾರೆ. ಒಂದೇ ಒಮ್ಮೆ, ವಾರಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ಈ ಥರದ ಸಸ್ಯಗಳನ್ನು ನಾವು ಆಹಾರವಾಗಿ ಬಳಸೋದ್ರಿಂದ ಖಂಡಿತವಾಗಿಯೂ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ನೆಕ್ಸ್ಟ್ ಮಾ ಕರಿಬೇವು. ಕರಿಬೇವಿನ ಬಗ್ಗೆ ಈಗಾಗಲೇ ಸಂದೀಪ್ ಅವರು ತುಂಬ ವಿಷಯ ಮಾತಾಡಿದ್ರು. ನಾವೆಲ್ಲ ಟಿ ವಿ ಮುಂದೆ ಕೂತ್ಕೊಂಡು, ಓ ಯಾವ ಶಾಂಪು ಹಾಕಿದ್ರೆ ತಲೆ ಕೂದಲು ಉದ್ದ ಆಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ ಅಂತ ಅಡ್ವರ್ಟೈಸ್ ನೋಡ್ಕೊಂಡು ನಾವು ಶಾಂಪು ತಗೊಳ್ತೀವಿ. ಅಚ್ಚುಕಟ್ಟಾಗಿ ದಿನಕ್ಕೆ ಒಂದು ಎಂಟರಿಂದ ಹತ್ತು ಎಲೆ ಕರಿಬೇವನ್ನು ಸೇವನೆ ಮಾಡ್ಕೊಂಡು ಬನ್ನಿ. ನಿಮ್ಮ ತಲೆ ಕೂದಲು ಸಮೃದ್ಧಿಯಾಗಿ ಬೆಳೆಯೋದ್ರ ಜೊತೆಗೆ ಒಳ್ಳೆ ಕಪ್ಪು ಬಣ್ಣವನ್ನು ಕೊಡುತ್ತೆ. ಕರಿಬೇವಿನ ಎಲೆ ಹಾಕಿದಂಥ ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಉಪಯೋಗಿಸ್ಕೊ ಬನ್ನಿ, ಕೂದಲು ಸಹ ಬೆಳವಣಿಗೆಯ ಜೊತೆಗೆ ಬಣ್ಣವೂ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಚರ್ಮಕ್ಕೆ ಸಂಬಂಧಿಸಿದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕರಿಬೇವಿನಿಂದ ದೂರ ಆಗುತ್ತೆ. ನೆಕ್ಸ್ಟ್ ಮಾ ಕಹಿಬೇವು. ಕಹಿಬೇವು ಯಾವುದೇ ಚರ್ಮಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಬಂದ್ರೂ ಕರಿಬೇವಿನ ಸೊಪ್ಪನ್ನು ಅರೆದು ಹಚ್ತಾ ಇದ್ರು. ಜೊತೆಗೆ ಈ ಅಮ್ಮ ಅಂತ ಹೇಳ್ತಾರೆ, ಸಿಡುಬು, ಗೋಣಿತಟ್ಟು ಅಂತ ಹೇಳಿ ಸಣ್ಣದಿರ್ಬೋದು, ಸಿಡುಬು ಆದರೆ ಇವಾದರೆ ಕರಿಬೇವನ್ನು ಉಪಯೋಗಿಸ, ಯಾಕೆ ಚರ್ಮಕ್ಕೆ ಸಂಬಂಧಿಸಿದಂಥದ್ದು. ಇದು ಸಾರಿ, ಕಹಿಬೇವು, ಕಹಿ.